ಶಿಕ್ಷೆಗೊಳಗಾಗಿ ಜೈಲಿನಲ್ಲೇ ನಿಗೂಢವಾಗಿ ಮೃತಪಟ್ಟ ಲೈಂಗಿಕ ಅಪರಾಧಿ ಜೆಫ್ರಿ ಎಪ್ಸ್ಟೀನ್ನ ವಿರುದ್ಧದ ತನಿಖೆಗೆ ಸಂಬಂಧಿಸಿದ 30 ಲಕ್ಷ ಪುಟಗಳಿಗಿಂತ ಹೆಚ್ಚಿನ ಫೈಲ್ಗಳನ್ನು ಅಮೆರಿಕದ ನ್ಯಾಯ ಇಲಾಖೆ ಬಿಡುಗಡೆ ಮಾಡಿದೆ. ಹೊಸದಾಗಿ ಬಿಡುಗಡೆಯಾಗಿರುವ ಎಪ್ಸ್ಟೀನ್ ಫೈಲ್ಗಳಲ್ಲಿ ಇಮೇಲ್ಗಳು, ಆಂತರಿಕ ಎಫ್ಬಿಐ ಮೆಮೊಗಳು, ಕರಡು ದೋಷಾರೋಪಣೆಗಳು, ಸುಳಿವು ನೀಡುವ ಆರೋಪಗಳು, ಜೈಲು ದಾಖಲೆಗಳು ಮತ್ತು ಎಪ್ಸ್ಟೀನ್ ಮತ್ತು ಆತನ ಸಹಚರ ಗಿಸ್ಲೇನ್ ಮ್ಯಾಕ್ಸ್ವೆಲ್ಗೆ ಸಂಬಂಧಿಸಿದ ತನಿಖಾ ಸಾಮಗ್ರಿಗಳು ಸೇರಿವೆ. ಇಲಾಖೆ ತನ್ನ ಪರಿಶೀಲನೆ ಪೂರ್ಣಗೊಳಿಸಿದೆ. ಈ ಪ್ರಕ್ರಿಯೆಯಲ್ಲಿ ಶ್ವೇತಭವನ ಯಾವುದೇ ರೀತಿಯಲ್ಲಿ ಹಸ್ತಕ್ಷೇಪ ಮಾಡಿಲ್ಲ ಎಂದು deputy attorney general Todd Blanche ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಹೊಸದಾಗಿ ಬಿಡುಗಡೆಯಾಗಿರುವ ಫೈಲ್ಗಳಲ್ಲಿ Trump, Bill Clinton, Bill Gates, Elon Musk ಸೇರಿದಂತೆ ಹಲವಾರು ಗಣ್ಯರ ಹೆಸರುಗಳು ಸೇರಿವೆ. ಈ ಕಡತಗಳು 2000ದ ದಶಕದ ಆರಂಭದ ಕರಡು ದೋಷಾರೋಪಣೆಗಳನ್ನು ಒಳಗೊಂಡಿವೆ. ಇದರಲ್ಲಿ ಎಪ್ಸ್ಟೀನ್ ಮತ್ತು ಮೂವರು ಅನಾಮಧೇಯ ಸಹ ಸಂಚುಕೋರರ ಹೆಸರುಗಳಿವೆ. ದಾಖಲೆಗಳು ಅಪ್ರಾಪ್ತ ಬಾಲಕಿಯರನ್ನು ನೇಮಿಸಿಕೊಳ್ಳಲು ಮಾಡಿದ ಪ್ರಯತ್ನಗಳನ್ನು ವಿವರಿಸುತ್ತವೆ. ಆದರೆ ಹೆಸರುಗಳನ್ನು ಪಟ್ಟಿ ಮಾಡಲಾಗಿಲ್ಲ, ಅವುಗಳನ್ನು ಅಳಿಸಲಾಗಿದೆ. ನ್ಯಾಯ ಇಲಾಖೆ ಜೆಫ್ರಿ ಎಪ್ಸ್ಟೀನ್ ಅವರ ಆಂತರಿಕ ವಲಯವನ್ನು ತೋರಿಸುವ ರೇಖಾಚಿತ್ರವನ್ನು ಬಿಡುಗಡೆ ಮಾಡಿದೆ. ಆದರೆ ಕೆಲವು ನಿಕಟ ಸಹಚರರನ್ನ ಅಳಿಸಲಾಗಿದೆ. ಈ ರೇಖಾಚಿತ್ರವು ಶಿಕ್ಷೆಗೊಳಗಾದ ಸಹ ಸಂಚುಕೋರ ಗಿಸ್ಲೇನ್ ಮ್ಯಾಕ್ಸ್ವೆಲ್ ಮತ್ತು ಫ್ರಾನ್ಸ್ನಲ್ಲಿ ಅತ್ಯಾಚಾರ ಆರೋಪಗಳನ್ನು ಎದುರಿಸಿದ ಎಪ್ಸ್ಟೀನ್ನೊಂದಿಗೆ ಸಂಬಂಧ ಹೊಂದಿರುವ ಮಾದರಿ ಏಜೆಂಟ್ ಜೀನ್ ಲುಕ್ ಬ್ರೂನೆಲ್ ಅವರನ್ನ ಒಳಗೊಂಡಿದೆ. ಇತರ ಗುರುತಿಸಲಾದ ಸಹಚರರಲ್ಲಿ ಎಪ್ಸ್ಟೀನ್ನ ವೈಯಕ್ತಿಕ ಬಾಣಸಿಗ, ಪೈಲಟ್ಗಳು ಮತ್ತು ಮಾದರಿ ಸ್ಕೌಟ್ ಪೀಟರ್ ಲಿಸ್ಟರ್ಮನ್ ಸೇರಿದ್ದಾರೆ. ಆದರೂ ಮ್ಯಾಕ್ಸ್ವೆಲ್ನ ಸಹಾಯಕ ಮತ್ತು 4 ಎಪ್ಸ್ಟೀನ್ ಉದ್ಯೋಗಿಗಳು ಸೇರಿದಂತೆ 5 ವ್ಯಕ್ತಿಗಳ ಹೆಸರುಗಳು ಮತ್ತು ಫೋಟೋಗಳನ್ನು ಅಳಿಸಲಾಗಿದೆ. ನ್ಯಾಯಾಂಗ ಇಲಾಖೆ ಬಿಡುಗಡೆ ಮಾಡಿರುವ ಹೊಸ ಫೈಲ್ ದೃಢೀಕೃತ ಕ್ಲೈಂಟ್ ಪಟ್ಟಿಯನ್ನ ಒಳಗೊಂಡಿಲ್ಲ ಎಂದು ವರದಿಗಳು ಹೇಳುತ್ತಿವೆ. ಹಲವು ವರ್ಷಗಳ ತನಿಖೆಗಳು ಮತ್ತು ಸಾರ್ವಜನಿಕ ಸಲಹೆಗಳ ಮೂಲಕ ಸಂಗ್ರಹಿಸಲಾದ ವಿವರಗಳು ಮಾತ್ರ ಇವಾಗಿದ್ದು, ಸಾಬೀತಾದವುಗಳಲ್ಲ ಎಂದು ಇಲಾಖೆ ಹೇಳಿದೆ. ಈ ಕಡತಗಳಲ್ಲಿ ಅಮೆರಿಕ ಅಧ್ಯಕ್ಷ Donald Trump ಅವರನ್ನ ನೂರಾರು ಬಾರಿ ಉಲ್ಲೇಖಿಸಲಾಗಿದೆ. ಸಾರ್ವಜನಿಕರು ಎಫ್ಬಿಐಗೆ ಕಳುಹಿಸಿದ ಎಲ್ಲವೂ ಇದರಲ್ಲಿ ಇರೋದ್ರಿಂದ ಇದು ನಕಲಿ ಅಥವಾ ತಪ್ಪಾಗಿ ಸಲ್ಲಿಸಲಾದ ಮಾಹಿತಿಯೂ ಆಗಿರಬಹುದು ಎಂದು ನ್ಯಾಯ ಇಲಾಖೆ ಹೇಳಿದೆ. ಕೆಲವು ದಾಖಲೆಗಳು ಟ್ರಂಪ್ ವಿರುದ್ಧ ಸುಳ್ಳು ಆರೋಪಗಳನ್ನು ಹೊಂದಿವೆ ಎಂದು ಇಲಾಖೆ ಹೇಳಿದೆ. ಆ ಆರೋಪಗಳು ಆಧಾರರಹಿತ ಮತ್ತು ಸುಳ್ಳು ಎಂದಿದೆ. ಎಪ್ಸ್ಟೀನ್ಗೆ ಸಂಬಂಧಿಸಿದಂತೆ ಎಲ್ಲ ಆರೋಪಗಳನ್ನು ಟ್ರಂಪ್ ನಿರಾಕರಿಸಿದ್ದಾರೆ. ಇನ್ನು ಯುಎಸ್ ಮಾಜಿ ಅಧ್ಯಕ್ಷ ಬಿಲ್ ಕ್ಲಿಂಟನ್ ಅವರ ಹೆಸರು ಕೂಡ ಉಲ್ಲೇಖಗೊಂಡಿದೆ. ಕ್ಲಿಂಟನ್ ಈ ಹಿಂದೆಯೇ ಎಪ್ಸ್ಟೀನ್ ತಮಗೆ ಗೊತ್ತು ಎಂದು ಒಪ್ಪಿಕೊಂಡಿದ್ದಾರೆ. ಆದರೆ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಭಾಗಿಯಾಗಿರೋದನ್ನ ನಿರಾಕರಿಸಿದ್ದಾರೆ. ಬಿಡುಗಡೆಯಾದ ಫೈಲ್ನಲ್ಲಿ ಅವರ ಮೇಲೆ ಯಾವುದೇ ಹೊಸ ಆರೋಪಗಳಿಲ್ಲ ಎನ್ನಲಾಗಿದೆ. ಇದೇ ಫೈಲ್ನಲ್ಲಿ ಬಿಲ್ ಗೇಟ್ಸ್ ಹೆಸರು ಕೂಡ ಕೇಳಿಬಂದಿದೆ. ಬಿಲ್ ಗೇಟ್ಸ್ ರಷ್ಯನ್ ಮಹಿಳೆಯರ ಜೊತೆ ಲೈಂಗಿಕ ಚಟುವಟಿಕೆಯಲ್ಲಿ ಭಾಗವಹಿಸಿ ಲೈಂಗಿಕವಾಗಿ ಹರಡುವ ಸೋಂಕಿಗೆ ತುತ್ತಾಗಿದ್ದರು. ಅಷ್ಟೇ ಅಲ್ಲದೆ ಪತ್ನಿ ಮೆಲಿಂಡಾಗೆ ಗುಪ್ತವಾಗಿ ಆಂಟಿಬಯೋಟಿಕ್ಸ್ ಕೊಡಲು ಎಪ್ಸ್ಟೀನ್ ಬಳಿ ಬಿಲ್ ಗೇಟ್ಸ್ ಸಲಹೆ ಕೇಳಿದ್ದರು ಎಂದು ಎಪ್ಸ್ಟೀನ್ ಇಮೇಲ್ನಲ್ಲಿ ಬರೆದುಕೊಂಡಿರುವ ವಿಷಯ ಈಗ ಬಯಲಾಗಿದೆ.
ಆದರೆ ಬಿಲ್ ಗೇಟ್ಸ್ ಈ ಆರೋಪಗಳನ್ನು ಸಾರಸಗಟಾಗಿ ನಿರಾಕರಿಸಿದ್ದಾರೆ. 2021ರಲ್ಲಿ ಎಪ್ಸ್ಟೀನ್ಗೆ ಅಪ್ರಾಪ್ತ ವಯಸ್ಸಿನ ಹುಡುಗಿಯರನ್ನ ಸಾಗಿಸಲು ಸಹಾಯ ಮಾಡಿದ ಆರೋಪದಲ್ಲಿ ಶಿಕ್ಷೆಗೊಳಗಾದ ಗಿಸ್ಲೇನ್ ಮ್ಯಾಕ್ಸ್ವೆಲ್ಗೆ ಸಂಬಂಧಿಸಿದ ತನಿಖಾ ದಾಖಲೆಗಳು ಮತ್ತು FBI ಮೆಮೊಗಳು ಕೂಡ ಈ ಫೈಲ್ಗಳಲ್ಲಿವೆ. ಮ್ಯಾಕ್ಸ್ವೆಲ್ ವಿಚಾರಣೆಗೆ ಮೊದಲು ಸಂತ್ರಸ್ತ ಹುಡುಗಿಯರೊಂದಿಗೆ ನಡೆಸಲಾದ ಸಂದರ್ಶನಗಳು ಸೇರಿವೆ. ಸಂತ್ರಸ್ತೆಯೊಬ್ಬರ ಹೇಳಿಕೆ ಕೂಡ ದಾಖಲಾಗಿದೆ. ಎಪ್ಸ್ಟೀನ್ ಮತ್ತು ಎಲಾನ್ ಮಸ್ಕ್ ನಡುವಿನ ಇಮೇಲ್ಗಳು ಈ ಫೈಲ್ಗಳಲ್ಲಿವೆ. 2012-13ರ ಅವಧಿಯ ಪ್ರಯಾಣ ಮತ್ತು ಪ್ಲಾನ್ಗಳ ಕುರಿತು ಚರ್ಚೆಗಳ ಬಗ್ಗೆ ಇಮೇಲ್ಗಳಲ್ಲಿ ಉಲ್ಲೇಖವಿದೆ. ಮಸ್ಕ್ ಎಪ್ಸ್ಟೀನ್ ದ್ವೀಪಕ್ಕೆ ಪ್ರಯಾಣಿಸಿದ್ದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಮಸ್ಕ್ ಮೇಲೆ ಯಾವುದೇ ತಪ್ಪು ಆರೋಪ ಹೊರಿಸಲಾಗಿಲ್ಲ ಮತ್ತು ಎಪ್ಸ್ಟೀನ್ ಆಹ್ವಾನಗಳನ್ನು ನಿರಾಕರಿಸಿದ್ದೇನೆ ಎಂದು ಮಸ್ಕ್ ಈ ಹಿಂದೆ ಹೇಳಿದ್ದರು. ಈ ನಡುವೆ ಭಾರತದಲ್ಲಿ ಬಿಜೆಪಿ ಹಿರಿಯ ನಾಯಕ ಸುಬ್ರಹ್ಮಣ್ಯನ್ ಸ್ವಾಮಿ ಎಪ್ಸ್ಟೀನ್ ಫೈಲ್ ವಿಷಯ ಮತ್ತೆ ಎತ್ತಿದ್ದಾರೆ. ಆ ಫೈಲ್ನಲ್ಲಿ ಭಾರತದ ಸಚಿವರ ಹೆಸರುಗಳಿವೆಯೇ ಎಂದು ಮೋದಿ ಸರ್ಕಾರ ಸ್ಪಷ್ಟಪಡಿಸಬೇಕು ಎಂದು ಅವರು ಆಗ್ರಹಿಸಿದ್ದಾರೆ. ಒಟ್ಟಾರೆ ಎಪ್ಸ್ಟೀನ್ ಫೈಲ್ ಈಗ ಅಮೆರಿಕದ ಟ್ರಂಪ್ ಸರ್ಕಾರ, ಅಲ್ಲಿನ ಪ್ರಭಾವಿಗಳು ಮಾತ್ರವಲ್ಲ, ಭಾರತ ಸರ್ಕಾರಕ್ಕೂ ತಲೆನೋವಾಗಿ ಪರಿಣಮಿಸಿದೆ. ಈಗ ಹೊರಬಂದಿರೋದು ತೀರಾ ಕೆಲವು ಮಾಹಿತಿಗಳು ಮಾತ್ರ. ಮುಂದಿನ ದಿನಗಳಲ್ಲಿ ಇನ್ನೂ ಏನೆಲ್ಲ ಮಾಹಿತಿಗಳು ಹೊರಬರಲಿವೆ, ಯಾರದೆಲ್ಲ ಹೆಸರುಗಳು ಬಯಲಾಗಲಿವೆ, ಅದರ ಪರಿಣಾಮಗಳು ಏನಾಗಲಿವೆ ಎಂಬ ಕುತೂಹಲ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.